ಸರ್ವೇ ಭವಂತು ಸುಖಿನಃ. ಮಕರ ರಾಶಿಯವರಿಗೆ ವಾರ ಭವಿಷ್ಯವನ್ನು ನೋಡೋಣ. ಮೇ ಹನ್ನೊಂದರಿಂದ ಹದಿನೇಳನೇ ತಾರೀಕಿನವರೆಗೆ ರವಿ ನಿಮ್ಮ ಪಂಚಮ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಚತುರ್ಥ ಸ್ಥಾನದಲ್ಲಿ ರವಿ ಇದ್ದ. ಚತುರ್ಥದಲ್ಲಿ ಇದ್ದಾಗ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿಯಾಗಿತ್ತು ಮತ್ತು ಮುಖ್ಯವಾದಂತಹ ಕೆಲವು ಬಾಸ್ ಇತ್ಯಾದಿಗಳಿಂದ ಅಥವಾ ತಾಯಿ ಇತ್ಯಾದಿಗಳಂತಹ ವ್ಯಕ್ತಿಗಳಿಂದ ನಿಮಗೆ ಸ್ವಲ್ಪ ಕಷ್ಟವಾಗಿತ್ತು. ಮನೆಯಲ್ಲಿ ಕಷ್ಟ, ವಾಹನಗಳಿಂದ ಕಷ್ಟ, ಇದೆಲ್ಲವೂ ತೊಂದರೆ ಆಗಿತ್ತು. ಆದರೆ ಈಗ ಆ ಚಿಂತೆಗಳು ಪರಿಹಾರವಾಗುತ್ತೆ. ಆದರೆ ನಿಮ್ಮ ಕ್ರಿಯೇಟಿವಿಟಿ, ಇನ್ವೆಸ್ಟ್ಮೆಂಟ್ ಇದ್ರುಗಳ ಬಗ್ಗೆ ನೀವು ಹೆಚ್ಚಿನ ಸಾಧನೆಯನ್ನು ಈಗ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಮಕ್ಕಳೊಡನೆ ಸ್ವಲ್ಪ ವೈಮನಸ್ಯ ಬರಬಹುದು. ಮಕ್ಕಳು ಹೆಚ್ಚು ಚೇಷ್ಟೆ ಮಾಡ್ತಾ ಇದ್ದಾರೆ ಎನ್ನುವಂತಹ ಭಾವನೆ ಬರಬಹುದು. ಈ ಭಾವನೆ ಹೆಚ್ಚಾಗಲಿಕ್ಕೆ ಅವಕಾಶ ಮಾಡಿಕೊಡಬೇಡಿ. ಮಕ್ಕಳು ಯಾವತ್ತಿದ್ರೂ ಕೂಡ ಇನ್ನೋಸೆಂಟ್ ಅನ್ನೋದನ್ನು ನಾವು ಮರಿಬಾರದು. ಮತ್ತು ಕಲಾವಿದರಿಗೆ ಸ್ಟೇಜ್ ಮೇಲೆ ಅನೇಕ ಅವಕಾಶಗಳು ಪ್ರಾಪ್ತಿಯಾಗುತ್ತಿದೆ. ಗುರುಗೋಚಾರದ ಫಲ ಇವಾಗಲೇ ನಾವು ವಿಡಿಯೋದಲ್ಲಿ ತಿಳಿಸಿದ್ದೇವೆ. ಷಷ್ಠ ಭಾಗಕ್ಕೆ ಗುರು ಬರ್ತಾ ಇರೋದ್ರಿಂದ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಅವಶ್ಯಕ ಮತ್ತು ಆಧ್ಯಾತ್ಮ ಗುರುಗಳ ಬಗ್ಗೆ ವಿರೋಧವನ್ನು ಕಟ್ಟಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಆ ಕೆಲಸವನ್ನು ಖಂಡಿತ ನೀವು ಮಾಡಬಾರದು. ಮತ್ತು ಗುರು ನಿಮ್ಮ ಷಷ್ಠ ಭಾವಕ್ಕೆ, ರಿಪುಭಾವಕ್ಕೆ ಬರ್ತಾ ಇರೋದ್ರಿಂದ ಶತ್ರುಗಳು ತಾವಾಗಿಯೇ ಹಿಮ್ಮೆಟ್ಟುತ್ತಾರೆ. ಶತ್ರುಗಳು ಹಿಮ್ಮೆಟ್ಟೋದ್ರಿಂದ ನಿಮಗೆ ಅನೇಕ ರೀತಿಯಲ್ಲಿ ವಿಜಯವೇನೋ ಪ್ರಾಪ್ತಿಯಾಗತ್ತೆ. ಆದರೆ ನೀವು ಬಂಡೆಯನ್ನು ತಲೆ ಮೇಲೆ ಎಳೆದುಕೊಳ್ಳುವಂತಹ ಯಾವ ಅವಕಾಶವನ್ನು ನೀವು ಮಾಡಿಕೊಡಬೇಡಿ. ಒಳ್ಳೆಯದಾಗಲಿ. ಮತ್ತು ಷಷ್ಠ ಭಾವಕ್ಕೆ ಗುರು ಬರ್ತಾ ಇರೋದ್ರಿಂದ ನೀವು ನಿಮ್ಮ ವಿರೋಧಿಗಳ ಮೇಲೆ ಏನು ಮಾಡದೇ ಇದ್ರೂ ಕೂಡ ಜಯವನ್ನು ಸಾಧಿಸ್ತೀರಿ. ಆದ್ದರಿಂದ ಅತಿ ಹೆಚ್ಚಿನ ಯಾವುದೇ ರೀತಿಯ ಜಗಳ ಅಥವಾ ಡಿಫರೆನ್ಸ್ ಆಫ್ ಒಪಿನಿಯನ್ ಇದನ್ನು ದೊಡ್ಡದಾಗಿ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಗುರುಗೋಚಾರ ಫಲವನ್ನು ನೋಡಿ ಆರೋಗ್ಯದ ಕಡೆ ಗಮನ ಇರಲಿ. ಮತ್ತು ಬುಧ ಅವನ ಗೋಚಾರವೂ ಕೂಡ ನಿಮಗೆ ಬಹಳ ಅನುಕೂಲಕರವಾಗಿದೆ. ಬುಧ ಅಸ್ತ ಆಗ್ತಾ ಇದ್ದಾನೆ, ಆದರೂ ಕೂಡ ಮನಸ್ಸಲ್ಲಿ ಮನೆಯಲ್ಲಿ ನೆಮ್ಮದಿ ಇದ್ದೇ ಇರುತ್ತೆ. ಆ ನೆಮ್ಮದಿ ಸ್ವಲ್ಪ ಕಡಿಮೆ ಆಯ್ತೇನೋ ಅನ್ನುವಂತಹ ಒಂದು ಭಾವನೆ ಬರುತ್ತೆ. ಏನೂ ಆಗಿಲ್ಲ, ಎಲ್ಲವೂ ಸರಿಯಾಗಿಯೇ ಇದೆ. ಬುಧ ಶಾಂತಿ ಮಂತ್ರವನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ. ಯಾವ ಗ್ರಹಕ್ಕೆ ನಾವು ಪ್ರತಿಕೂಲವಾದಂತಹ ಫಲವನ್ನು ಹೇಳ್ತಾ ಇದ್ದೇವೋ ಅಂತಹ ಗ್ರಹ ಶಾಂತಿ ಶ್ಲೋಕವನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ. ಗೀತಾ ಶ್ಲೋಕಗಳನ್ನು ಪಠಣ ಮಾಡೋದನ್ನು ಮರಿಬೇಡಿ. ಎಲ್ಲವೂ ಶುಭವಾಗುತ್ತೆ. ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ. ಮುಂದಿನ ವಾರ ಭೇಟಿಯಾಗೋಣ.